ಚಾಮರಾಜನಗರ ಶಾಸಕ ಪುಟ್ಟರಂಗಶೆಟ್ಟಿಗೆ ಸಚಿವ ಸ್ಥಾನ ನೀಡುವಂತೆ ಆಗ್ರಹ ಕೇಳಿ ಮೈಸೂರು ಜಿಲ್ಲಾ ಭಗೀರಥ ಉಪ್ಪಾರ ಸಂಘದ ಜಿಲ್ಲಾಧ್ಯಕ್ಷ ಯೋಗೇಶ್ ಈ ಕುರಿತಂತೆ ಒತ್ತಾಯವನ್ನು ಮಾಡಿರುವಂತದ್ದು ಉಪ್ಪಾರ ಸಮುದಾಯದ ಏಕೈಕ ಶಾಸಕರಾಗಿ ಪುಟ್ಟರಂಗಶೆಟ್ಟಿ ಇದ್ದಾರೆ ಸತತ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ ಕಳೆದ ಚುನಾವಣೆಯಲ್ಲಿ ವಿ ಸೋಮಣ್ಣ ವಿರುದ್ಧವೇ ಗೆದ್ದಿದ್ದಾರೆ ಅವರು ನಮ್ಮ ಸಮುದಾಯದ ಏಕೈಕ ಶಾಸಕರಾಗಿದ್ದು ಉಪ್ಪಾರ ಸಮುದಾಯದ ರಾಜ್ಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಕೂಡ ಇದ್ದೇವೆ ಅವರು ನಮ್ಮ ಸಮುದಾಯದ ಒಬ್ಬನೇ ಒಬ್ಬ ರಾಜಕೀಯ ಪ್ರತಿನಿಧಿಯಾಗಿದ್ದಾರೆ ಎರಡು ಸಾವಿರದ ಹದಿನೆಂಟರ ಸಮ್ಮಿಶ್ರ ಸರ್ಕಾರದಲ್ಲಿ ಕೆಲವೇ ತಿಂಗಳುಗಳು ಮಾತ್ರ ಸಚಿವ ಸ್ಥಾನ ಸಿಕ್ಕಿತ್ತು ಈಗ ಎಂಎಸ್ಐಎಲ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅದರ ಬದಲು ಮುಂದಿನ ಸಂಪುಟ ಪುನರ್ರಚನೆಯಲ್ಲಿ ಪುಟ್ಟರಂಗಶೆಟ್ಟಿ ಅವರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಬೇಕು ನಮ್ಮ ಸಮುದಾಯಕ್ಕೂ ಒಂದು ಸಮಾನ ಅವಕಾಶ ಕೊಡಬೇಕು ಅಂತ ಆಗ್ರಹಿಸಿದ್ರು ಇನ್ನು ಈ ಕುರಿತಂತೆ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಯೋಗೇಶ್ ಅವರೊಟ್ಟಿಗೆ ನಮ್ಮ ಪ್ರತಿನಿಧಿ ರಾಜೇಶ್ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ ನಗರದ ಉಪ್ಪಾರ ಸಮುದಾಯದ ಏಕೈಕ ಶಾಸಕರಾಗಿರ್ತಕ್ಕಂಥ ಪುಟ್ಟರಂಗ ಸೆಟ್ಟಿಗೆ ಈ ಬಾರಿ ಸಚಿವ ಸ್ಥಾನವನ್ನ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾ ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರುಗಳು ಮತ್ತು ಇಲ್ಲಿನ ಪದಾಧಿಕಾರಿಗಳು ಆಗ್ರಹಿಸುತ್ತಿರ್ತಕ್ಕಂಥದ್ದು ನಮ್ಮೊಟ್ಟಿಗೆ ಈಗ ಮಾತಾಡಲಿಕ್ಕೆ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಯೋಗೇಶ್ ಅವರು ಈಗ ನಮ್ಮೊಟ್ಟಿಗಿದ್ದಾರೆ ಅವ್ರನ್ನೇ ನಾವು ಮಾತನಾಡಿಸೋಣ ಸರ್ ನಮಸ್ತೆ ಈಗ ಸದ್ಯಕ್ಕೆ ಪುಟ್ಟರಂಗ್ ಶೆಟ್ಟರಿಗೆ ಎಲ್ಲ ಸ್ಥಾನಮಾನಗಳನ್ನು ಸೂಕ್ಷ್ಮ ಸ್ಥಾನಮಾನಗಳು ಕೊಟ್ಟಿದೆ ಆದರೆ ಈ ಬಾರಿ ಒಂದು ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತಕ್ಕಂಥ ನೀವು ಈಗ ಆಗ್ರಹಿಸ್ತಿರ್ತೀರ ಆದರೆ ಈಗ ಸರ್ಕಸ್ ಕಾಂಗ್ರೆಸ್ ಎಲ್ಲ ಸೂಕ್ಷ್ಮ ಸ್ಥಾನಮಾನಗಳು ಕೊಟ್ಟಿದೆಯಲ್ವಾ ಅಂತ ಇಲ್ಲ ನೋಡಿ ಕಳೆದ ಬಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಅವ್ರಿಗೆ ಹಿಂದುಳಿದವರುಗಳ ಕಲ್ಯಾಣ ಇಲಾಖೆ ಸಚಿವನ ಕೊಟ್ಟಿದ್ದರು ಬಟ್ ಅವ್ರು ಕೊಟ್ಟಂಥ ಸಮಯ ಎಷ್ಟಿತ್ತು ಅಂದರೆ ಆರು ತಿಂಗಳು ಇಲ್ಲ ಏಳು ಅಷ್ಟೇ ಅವ್ರು ನಿಭಾಯಿಸೋಕ್ಕಾಗಿದ್ದು ಈ ಆರು ತಿಂಗಳು ಏಳು ತಿಂಗಳಲ್ಲಿ ಒಂದು ಸಮುದಾಯನ ನಾವು ಅಭಿವೃದ್ಧಿ ಪಡಿಸ್ಲಿಕ್ಕಾಗ್ತದ ಅದ್ರ ಬಗ್ಗೆ ವ್ಯವಸ್ಥೆ ಮಾಡಬೇಕಾಗ್ತದೆ ಯಾಕೆಂದರೆ ನಮ್ಮದು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಇದೆ ಆ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಅಭಿವೃದ್ಧಿ ಮತ್ತು ಏಳಿಗೆ ಬಯಸಬೇಕು ಅಂತ ಹೇಳಿದ್ರೆ ಆರೇಳು ತಿಂಗಳಲ್ಲಿ ಒಬ್ಬ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಾದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ ಅವರು ಕೈಲಾಗಿದ್ದಷ್ಟು ಅವ್ರು ಸಹಾಯ ಮಾಡಿದ್ದಾರೆ ಇಲ್ಲ ಅಂಥೇಳಿ ಸಮುದಾಯ ಭವನಗಳಿರ್ಬೋದು ಮತ್ತು ಲೋನ್ಗಳು ಕೊಡಿಸೋದ್ರಿರ್ಬೋದು ನಮ್ಮ ಸಮಾಜದ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ ಇಲ್ಲ ಅಂತಲ್ಲ ಬಟ್ ಈಗ ಇಡೀ ನಿಮ್ಮ ಇನ್ನೂರು ಇಪ್ಪತ್ತ ನಾಲ್ಕು ಕ್ಷೇತ್ರಗಳಲ್ಲಿ ಒಂದೇ ಕ್ಷೇತ್ರದಲ್ಲಿ ಅದು ಕಾಂಗ್ರೆಸ್ ಪಕ್ಷದಿಂದ ಸತತ ನಾಲ್ಕು ಬಾರಿ ಅವರು ಆಯ್ಕೆಯಾಗಿ ಬಂದಿದ್ದಾರೆ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರನ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ಗೊತ್ತು ಪುಟ್ಟರನ್ ಶೆಟ್ಟನ್ನ ಸೋಲಿಸಲೇಬೇಕು ಅನ್ನೋ ಉದ್ದೇಶದಿಂದ ಬಿ ಜೆ ಪಿ ಪಕ್ಷ ವಿ ಸೋಮಣ್ಣನಂತವ್ರನ್ನ ಪ್ರಬಲ ವ್ಯಕ್ತಿಗಳನ್ನ ಬಿ ಜೆ ಪಿಯಿಂದ ತಗೊಬಂದಲ್ಲಿ ಹಾಕಿದರು ಅದು ಏನು ಆ ಕ್ಷೇತ್ರದಲ್ಲಿ ಗೆದ್ರೆ ಸಿ ಎಂ ಮಾಡ್ತೀವಿ ಅಂತೇಳಿ ಸೋಮಣ್ಣ ಅವ್ರಿಗೆ ವಿಶ್ವಾಸವನ್ನ ವಿಶ್ ವಿಶ್ವಾಸವನ್ನು ಬಿ ಜೆ ಪಿ ಪಕ್ಷ ಆ ಕಾರಣಕ್ಕೆ ನಾವೆಲ್ಲರೂ ಶ್ರಮಪಟ್ಟು ವಹಿಸಿ ಅವರ ಬೆನ್ನೆಲುಬಾಗಿ ನಿಂತು ಇಡೀ ನಮ್ಮ ಉಪ್ಪಾರ ಸಮುದಾಯ ಮತ್ತು ಇತರೆ ಎಲ್ಲ ಸಮಾಜಗಳನ್ನ ಒಗ್ಗೂಡಿಸ್ಕೊಂಡು ಚಾಮರಾಜನಗರದಲ್ಲಿ ನಾವು ಅವ್ರನ್ನ ಗೆಲ್ಲೋ ರೀತಿಯಲ್ಲಿ ಕೆಲಸ ಕೊಟ್ಟಿದ್ದಾರೆ ಅವರ ಒಂದು ಸರಳತೆ ಸಜ್ಜನಿಕೆಗೋಸ್ಕರ ನಮಗೆ ಸ್ಥಳೀಯರು ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಲ್ಲಿನ ಚಾಮರಾಜನಗರ ಕ್ಷೇತ್ರದ ಜನತೆ ಅವ್ರನ್ನ ಕೈ ಹಿಡ್ದಿದ್ದಾರೆ ಸೋಮಣ್ಣ ಅವರು ಬೆಂಗಳೂರಿನಲ್ಲಿದ್ದವರು ಅವ್ರು ಯಾವಾಗಲೂ ಒಂದ್ಸಲಿ ಬರ್ತಾರೆ ಹೋಗ್ತಾರೆ ಚುನಾವಣೆಗೋಸ್ಕರ ಬರ್ತಾರೆ ಅನ್ನೋ ಉದ್ದೇಶದಿಂದ ಅವ್ರನ್ನ ಸೋಲಿಸಿದ್ರು ಬಟ್ ಇವರು ದಿನನಿತ್ಯ ಬೆಳಗ್ಗೆ ಏಳು ಗಂಟೆ ಆದರೆ ಜನರ ಸಾರ್ವಜನಿಕರ ವೀಕ್ಷಣೆಗೆ ಅವರು ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಸಿಗ್ತಾರೆ ಎಲ್ಲರ ಕೈಗೂ ಸಿಗ್ತಾರೆ ಅವರು ಕಷ್ಟ ಸುಖಕ್ಕೆ ಭಾಗಿಯಾಗ್ತಾ ಇರ್ತಾರೆ ಆಗಲೇ ಪುಟರಂಗ್ ಶೆಟ್ಟಿ ಅವರಿಗೆ ಈಗ ಕೆ ಎಮ್ ಎಸ್ ಎಲ್ನ ಅಧ್ಯಕ್ಷರು ಮಾಡಿದ್ದಾರೆ ಜೊತೆಗೆ ಈಗ ಸದ್ಯಕ್ಕೆ ಆ ಒಂದು ಸೂಕ್ತ ಸ್ಥಾನಮಾನಗಳು ಸಾಕಾಗ್ತಾ ಇಲ್ವಾ ನಿಮಗೆ ಅಂತ ನೋಡಿ ಈಗ ಎಮ್ ಎಸ್ ಎಲ್ನ ಅಧ್ಯಕ್ಷರು ಸ್ಥಾನ ಕೊಟ್ಟಿದ್ದಾರೆ ಈಗ ಮೈಸೂರಿನಲ್ಲಿ ನಮ್ಮದು ಟಿ ಟಿ ಎಲ್ ಸಂಸ್ಥೆ ಒಂದಿದೆ ಅದು ನಮ್ಮ ಉಪಾರ ಸಮಾಜಕ್ಕೆ ಸೇರಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿ ನಿಲಯ ಅಂತೇಳಿ ಉಪಾರ ವಿದ್ಯಾರ್ಥಿನಿಯ ಅದಕ್ಕೆ ಈಗ ಅವರು ಎಮ್ ಎಸ್ ಎಲ್ ವತಿಯಿಂದ ಇಪ್ಪತ್ತೈದು ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ ಈಗ ಅವರು ಇಪ್ಪತ್ತೈದು ಲಕ್ಷ ಅನುದಾನ ಬರೀ ನಾವು ಮೈಸೂರು ಒಂದೇ ಒಂದು ನಮ್ಮ ಹಾಸ್ಟೆಲ್ಗೆ ಕೊಟ್ಟಿದ್ದ ಕೊಟ್ಟಂಗೆ ಆಗಿದೆ ಇಡೀ ನಮ್ಮ ರಾಜ್ಯದಲ್ಲಿ ನೂರಿಂದ ನೂರೈವತ್ತು ಹಾಸ್ಟೆಲ್ಗಳಿದೆ ಸಮುದಾಯ ಭವನಗಳಿದೆ ಅದಕ್ಕೆಲ್ಲ ಎಮ್ ಎಸ್ ಎಲ್ನಲ್ಲಿ ಅಧ್ಯಕ್ಷ ಸ್ಥಾನ ಕೊಟ್ಟಿರೋದ್ರಿಂದ ಅವ್ರಿಗೆ ಸಹಕಾರ ಮಾಡಲಿಕ್ಕೆ ಆಗೋದೇ ಇಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ಆಗೋದೇ ಇಲ್ಲ ಆ ಕಾರಣಕ್ಕೆ ಸಚಿವ ಸ್ಥಾನ ಏನಾದರೂ ಕೊಟ್ಟಂತ ಸಮಯದಲ್ಲಿ ನಮ್ಮ ಸಮಾಜದ ಅಭಿವೃದ್ಧಿಗೋಸ್ಕರ ಏಳಿಗೆಗಾಗಿ ದುಡಿಲಿಕ್ಕೆ ಅನುಕೂಲ ಆಗ್ತದೆ ಯಾಕೆಂದರೆ ನಮ್ಮ ಸಮಾಜ ಇನ್ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಭಾಳ ಹಿಂದುಳಿದಿದೆ ಆ ಕಾರಣಕ್ಕೋಸ್ಕರ ಇರೋರು ಒಬ್ಬರೇ ಇನ್ನು ಬೇರೆ ಎರಡು ಟಿಕೆಟು ಆ ಕಡೆ ಈ ಕಡೆ ಯಾರ ಕಡೆಗೂ ಟಿಕೆಟು ಸಹ ಇಲ್ಲ ಮತ್ತು ನಮಗೆ ನಮ್ಮ ಉಪಾರ ಸಮಾಜನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಕಡೆಗಣಿಸಿದೆ ನಮಗೆ ಎಲ್ಲೂ ಸ್ಥಾನಮಾನ ಕೊಡೋದಿಲ್ಲ ಯಾವುದೇ ಒಂದು ಜೆಡ್ ಪಿನಲ್ಲಿ ನಲ್ಲಿ ಟಿಕೆಟ್ ಕೊಡೋದಿಲ್ಲ ಮತ್ತು ಎಮ್ ಎಲ್ ಎನಲ್ಲಿ ಕೊಡೋಲ್ಲ ವಿಧಾನ ಪರಿಷತ್ನಲ್ಲಿ ಕೊಟ್ಟಿಲ್ಲ ಯಾವುದೇ ಕಾರಣಕ್ಕೂ ಎರಡು ಪಕ್ಷಗಳು ನಮ್ಮನ್ನು ಕೈ ಹಿಡಿದಿಲ್ಲ ಒಂದು ಕಡೆ ಏನು ಸಚಿವ ಸಂಪುಟ ಪುನರ್ರಚನೆ ಆಗೋದಿಲ್ಲ ಅಂತ ಸೂಚನೆ ಕೊಟ್ಟಿದ್ದಾರೆ ಈಗ ಏನಾದರೂ ಪುನರ್ರಚನೆ ಮಾಡಿದ್ರೆ ಮಾತ್ರ ಕೊಡಿ ಅನ್ನೋ ಒಂದು ಆಗ್ರಹ ನಿಮ್ಮದು ಇವಾಗ ನಾವು ಬೇರೆಯವ್ರನ್ನ ತೆಗೆದು ಕೊಡಿ ಅಂತ ಹೇಳಲಿಕ್ಕಾಗಲ್ಲ ಸಂಪುಟ ಪುನಾರಚನೆ ಯಾವಾಗ ಆಗುತ್ತೆ ಈ ಸಮಯದಲ್ಲಿ ಆಗಬೇಕು ಅಂತೇಳಿ ಎಲ್ಲ ಮೊನ್ನೆ ಎಲ್ಲ ಸಿದ್ದರಾಮಯ್ಯವರು ದೆಹಲಿಗೂ ಪ್ರವಾಸ ಮಾಡಿ ಬಂದಿದ್ದಾರೆ ಚರ್ಚೆ ನಡೀತಾ ಇದೆ ಈ ಇಂಥ ಸಮಯದಲ್ಲಿ ಇವತ್ತು ಪುನರ್ರಚನೆ ಏನಾದ್ರು ಆದರೆ ಸಂಪುಟ ಪುನರ್ರಚನೆ ಆದರೆ ನಮ್ಮ ಪುಟ್ಟರಂಗ್ ಶೆಟ್ಟರಿಗೆ ಕಡಾಖಂಡಿತವಾಗಿ ನಾವು ಕೊಡಲೇಬೇಕು ಅಂತೇಳಿ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥವರೆಲ್ಲರೂ ಸಮಾಜದ ಬಂಧುಗಳು ಎಲ್ಲ ಇಟಿ ನರಸೀಪುರ ನಂಜನಗೂಡು ಕೆ ಆರ್ ನಗರ ನರಸೀಪುರ ಹುಣಸೂರು ಕೆ ಆರ್ ನಗರ ಪಿರಿಯಾಪಟ್ಟಣ ಎಲ್ಲ ತಾಲೂಕಿನ ಸಂಘದ ಪದಾಧಿಕಾರಿಗಳಿದ್ದಾರೆ ಉಪ್ಪಾರ ಸಮಾಜದ ಬಂಧುಗಳಿದ್ದಾರೆ ಕಾಂಗ್ರೆಸ್ ಪಕ್ಷದ ಮುಖಂಡರಿದ್ದಾರೆ ಇತರೆ ಪಕ್ಷಗಳ ಮುಖಂಡರುಗಳು ಸಹ ಇದ್ದಾರೆ ಎಲ್ಲರೂ ಆಗ್ರಹ ಪಡಿಸ್ತಾ ಅಂತ ಹೇಳಿದ್ರೆ ಪುಟ್ಟರಂಗ ಶೆಟ್ಟರಿಗೆ ಈ ಬಾರಿ ಸಚಿವ ಸ್ಥಾನ ಕೊಡಲೇಬೇಕು ಇದಿಷ್ಟು ಜಿಲ್ಲಾ ಉಪಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಯೋಗೀಶ್ ಅವರ ಮಾತಾಗಿರ್ತಕ್ಕಂಥದ್ದು ಇನ್ನಾದರೂ ಪುನರ್ರಚನೆ ಆಗುವಂಥ ಸಂದರ್ಭದಲ್ಲಿ ಒಂದು ಪುಟ್ಟರಂಗ ಶೆಟ್ಟಿ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾ ಉಪಾರ ಸಮುದಾಯ ಒತ್ತಾಯವನ್ನು ಮಾಡ್ತಾ ಇರ್ತಕ್ಕಂಥದ್ದು ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜ್ಯೋತಿ ರಾಜೇಶ್ ಎಸ್ ಟೆಲ್ ಟಿ ವಿ ಮೈಸೂರು ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು ನೋಡ್ತಾ ಇರಿ ಟಿವಿ ಸದಾ ನಿಮ್ಮೊಂದಿಗೆ